ಗುರುಗಳೇ ನಮಸ್ಕಾರ.
ನಮಸ್ತೆ ಹೇಳಿ.
ಶ್ರೀ ಕಾಳಿಕಾದೇವಿ ದೇವಸ್ಥಾನ ಸೇವಾ ಸಮಿತಿ ಟ್ರಸ್ಟ್ ವತಿಯಿಂದ ನಮ್ಮ ಚಾನೆಲ್ಗೆ ನಿಮಗೆ ಸುಸ್ವಾಗತ.
ಧನ್ಯವಾದಗಳು.
ನಾವು ಈ ವಿಡಿಯೋದಲ್ಲಿ ದೇವಸ್ಥಾನದ ಇತಿಹಾಸದ ಬಗ್ಗೆ ತಿಳ್ಕೊಳ್ಬೇಕು ಅಂತ ವಿಚಾರವನ್ನು ಮಾಡಿದ್ದೀವಿ. ದಯಮಾಡಿ ಭಕ್ತಾದಿಗಳ ಜ್ಞಾನವನ್ನು ಹೆಚ್ಚಿಸುವುದಕ್ಕೋಸ್ಕರ ದೇವಸ್ಥಾನದ ಹಿನ್ನೆಲೆ ಏನು, ದಯಮಾಡಿ ಅದನ್ನು ಪೌರಾಣಿಕವಾಗಿ ನಮ್ಮ ಭಕ್ತಾದಿಗಳಿಗೆ ಅಥವಾ ವೀಕ್ಷಕರಿಗೆ ದಯಮಾಡಿ ತಿಳಿಸಿಕೊಡಿ.
ನಮಸ್ತೆ, ನಮ್ಮ ಹೆಸರು ರವಿಕುಮಾರ್ ಜಿ ಅಂತ. ನಾವೊಂದು ಅಮ್ಮನವ್ರನ್ನ ಪೂಜೆ ಮಾಡೋದಕ್ಕೆ ಎರಡು ಸಾವಿರದ ಹನ್ನೆರಡರಿಂದ ಶುರು ಮಾಡಿದೆ. ಆಗ ಅಮ್ಮನವರು ಬಂದು ಪ್ರತಿನಿತ್ಯ ನಮಗೆ ಕಾಣಿಸ್ಕೊಳ್ಳೋದಾಗಲಿ, ಹಿಂದಿನ ವಯಸ್ಸಾಗಲಿ ಕೇಳಿಸ್ತಾರೆ. ರಾತ್ರಿ ಟೈಮು ನಿದ್ದೆ ಮಾಡೋಕ್ಕೆ ಬಿಡ್ತಾರಿಲ್ಲ. ಹಾಗಾಗಿ ಅಮ್ಮಂದೊಂದು ಚಿಕ್ಕದಾಗಿ ಭಾವಚಿತ್ರ ತಂದಿಟ್ಕೊಂಡು ಅಮ್ಮನ ಪೂಜೆ ಮಾಡೋಕ್ಕೆ ಶುರು ಮಾಡಿದ್ದು. ಹಾಗೆ ಪೂಜೆ ಮಾಡ್ತಾ ಮಾಡ್ತಾ ಅಮ್ಮನ ಒಂದು ಬ ಇದು ವಿಗ್ರಹ ಮಾಡಿಸ್ಕೊಂಬಂದು ಪೂಜೆ ಮಾಡಬೇಕಂತ ನಿರ್ಧಾರ ಮಾಡಿ ಅಮ್ಮನ ಆಜ್ಞೆ ಆಯ್ತದು. ಬಂದು ಈ ತಾಯಿ ಬಂದು ಹುತ್ತ ಇದೆ ಅಲ್ಲಿ, ಹುತ್ತದಲ್ಲಿ ಸಾಕ್ಷಾತ್ ಆ ತಾಯಿ ನೆಲೆಸಿದ್ದಾಳೆ. ಎಷ್ಟೋ ತಲತಲಾಂತರ ಯಾರಿಗೂ ಗೊತ್ತಿಲ್ಲ ಅವೆಲ್ಲ, ಆ ಸೃಷ್ಟಿ ನಿಯಮಗಳು ಯಾರಿಗೂ ಗೊತ್ತಾಗೋದಿಲ್ಲ. ಹಾಗಾಗಿ ಅಲ್ಲಿ ಆ ತಾಯಿ ಬಂದು ನಾನು ಇಲ್ಲಿ ಇದ್ದೀನಿ, ನನಗೊಂದು ಸ್ಥಾನ ಅದೆಲ್ಲ ಮಾಡಿಕೊಡು ಅಂತೇಳಿ ಅಮ್ಮನವ್ರ ಆಜ್ಞೆ ಆದಮೇಲೆ ಇವತ್ತಿನ ದಿವಸ ಈ ಸ್ಥಿತಿಯಲ್ಲಿ ಅಮ್ಮನವ್ರನ್ನ ತಂದು ಒಂದು ಮಠದಲ್ಲಿ ನಿಲ್ಲಿಸಿದ್ದೀರಿ.
ಈಗ ಮಠದಲ್ಲಿ ನಿಲ್ಲಿಸಿದ್ದೀರಾ ಅಂತ ಹೇಳ್ತಾ ಇದ್ದೀರಾ. ಮೊದಲು ಬಂದು ಸ್ಥಾಪನೆ ಹೇಗಾಯಿತು ಅನ್ನೋದು ಇನ್ನೂ ಸ್ವಲ್ಪ ವಿಸ್ತಾರವಾಗಿ ಆ ಗುಡಿಸಲು ಬಗ್ಗೆ ಏನೋ ಕೇಳಿದ್ದೆ ನಾನು, ಅದು ಅದರ ಬಗ್ಗೆ ಸ್ವಲ್ಪ ತಿಳಿಸಿ.
ಸೊ ಅದು ಬಂದು ಗುಡಿಸ್ಲು ಅಂತಂದರೆ ಅಮ್ಮನ ತರ ತಂದು ತಂದಿರ್ಬೇಕಾದ್ರೆ ಇನ್ನೂ ನಾವು ದೇವಸ್ಥಾನ ನಿರ್ಮಾಣ ಆಗಿರಲಿಲ್ಲ.
ಹ್ಞೂ
ನಿರ್ಮಾಣ ಆಗೋಕ್ಕೆ ಮುಂಚೆನೇ ಅಮ್ಮನ್ನ ತರಬೇಕಂತ ನನಗೆ ಆಸೆ ಆಯಿತು.
ಹ್ಞೂ ಹ್ಞೂ
ತಂದಿಟ್ಟೆ. ತಂದಿಟ್ಟಾಗ ನನಗೆ ಎಲ್ಲಿಡ್ಬೇಕಂತ ಗೊತ್ತಾಗಿಲ್ಲ.
ಸರಿ.
ಹಾಗಾಗಿ ನಾವೇ ಗುಡಿಸ್ಲು ನಿರ್ಮಾಣ ಮಾಡಿ ಅದನ್ನು ಅಮ್ಮನ ಅಲ್ಲೇ ಕೂಡಿಸಿದ್ವಿ. ಇನ್ನು ಪ್ರತಿಷ್ಠಾಪನೆ ಕೂಡ ಮಾಡಿಲ್ಲ.
ಸರಿ.
ಪ್ರತಿಷ್ಠಾಪನೆ ಮಾಡಿದ್ರೇ ಅಮ್ಮ ಇಲ್ಲಿ ಬಂದಂಥ ಹೋದಂಥ ಭಕ್ತಾದಿಗಳಿಗೆ ತುಂಬ ಚೆನ್ನಾಗಿ ಒಳ್ಳೇದು ಮಾಡ್ತಿದ್ದಾರೆ.
ಸರಿ. ಮೂರ್ತಿ ಸ್ಥಾಪನೆ ಯಾವಾಗ ಆಯಿತು ಗುರುಗಳೇ?
ಎರಡು ಸಾವಿರದ ಹದಿನಾಲ್ಕರಲ್ಲಿ ಹದಿನಾಲ್ಕು
ಎರಡು ಸಾವಿರದ ಹದಿನಾಲ್ಕು. ಓಕೆ. ಮೂರ್ತಿ ಸ್ಥಾಪನೆ ಆಗಿ ಆ ಬೆಳವಣಿಗೆ ಹೇಗಿತ್ತು? ಏನು ಅಮ್ಮನ್ ಅಮ್ಮ ಬಂದು ಬೇರೆ ಏನು ನಿಮಗೆ ಬಂದು ಆಶೀರ್ವಾದ ಕೊಟ್ಟರು, ಹೇಗೆ ಅಂತ ಹೇಗೆ ನಡೀತಾ ಇತ್ತು ಆ ಪರಿಸ್ಥಿತಿಯಲ್ಲಿ? ಇಷ್ಟು ವರ್ಷ ಆಗಿದೆಯಲ್ಲ, ಅದ್ರ ಬಗ್ಗೆ ಸ್ವಲ್ಪ ತಿಳಿಸಿ.
ಅದು ಬಂದು ಆ ಪರಿಸ್ಥಿತಿಯಲ್ಲಿ ತುಂಬ ಕ ಕಠೋರವಾಗಿತ್ತು.
ಹ್ಞೂ
ಕಠೋರ ಅಂದರೆ ಅದು ಭಯಂಕರ ಶಿಕ್ಷೆ, ಪರೀಕ್ಷೆ ಅಂತಾರಲ್ಲ, ಅದು ಬಂದು ಅಘೋರವಾಗಿತ್ತು.
ಹ್ಞೂ ಹ್ಞೂ
ಅದು ಅದು ನಾವು ಊಹೆ ಕೂಡ ಮಾಡ್ಕೊಳಕ್ಕಾಗಲ್ಲ, ಈ ಥರ ನಮ್ಗೆ ಕಷ್ಟ ಬರುತ್ತೆ, ಈ ಪೂಜೆ ಮಾಡ್ಬೇಕಾದ್ರೆ ಈ ಥರ ನಮ್ಗೆ ಕಷ್ಟ ಬರುತ್ತೆ, ಈ ಥರ ಇರ್ತೀರಾ ಅಂತ ಹೇಳ್ಬಿಟ್ಟು ನಮಗೆ ಅದು ಊಹೆ ಕೂಡ ಮಾಡೋಕ್ಕಾಗ್ತಾಯಿರಲ್ಲ.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಕಷ್ಟಗಳು ಕೊಟ್ಕೊಂಬಂದ್ರೂ ಆ ತಾಯಿ ಆದ್ರೂ ಇದೆಲ್ಲ ಪರೀಕ್ಷೆ ನಿನಗೆ ಮಾಡ್ತಾರೆ ನಾನು, ಇದೆಲ್ಲ ಅನುಭವಿಸ್ಕೆ ಬಂದ್ರೇ ಮುಂದೆ ದಾರಿ ಸಿಗುತ್ತೆ ನಿಮಗೆ ಅಂತೇಳಿ ಅಮ್ಮ ಮಾತಾಡಿ ಹೇಳಿ ಇದಾದಮೇಲೆ ಈಗ ಅಮ್ಮನ್ನ ಒಂದು ಲೆವೆಲಲ್ಲಿ ಅಮ್ಮ ನಮ್ಮನ್ನು ತಂದಿಟ್ಟಿದ್ದಾರೆ.
ಹ್ಞೂ ಸರಿ. ಹ್ಞೂ
ಹ್ಮ್ ಹಂಗಾಗಿ ಅಮ್ಮನ ಮಾತು ಇಲ್ಲಿ ವೇದವಾಕ್ಯ ಅಷ್ಟೇ.
ಹ್ಮ್.
ಅಮ್ಮನವ್ರ ಆಶೀರ್ವಾದ ಅದು. ಅಮ್ಮನವ್ರ ಆಶೀರ್ವಾದ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಮ್ಮನ ಭಾವಚಿತ್ರ ಇಟ್ಟು ಪೂಜೆ ಮಾಡ್ಬೇಕಾದ್ರೇ ವರ ಕೊಟ್ಟರು ನನಗೆ. ವರ ಕೊಟ್ಟ ತಕ್ಷಣ ಅಲ್ಲಿಂದ ಶುರುವಾಗಿದ್ದು ವರ್ಷಕ್ಕೊಂದೊಂದು ವರ ಕೊಡ್ತೀನಿ ಅಂತ ಹೇಳಿದ್ದಾರೆ. ಈಗಲೂ ಮುಂದೆ ಕೊಡ್ತಾನೆ ಇದ್ದಾರೆ. ಅಮ್ಮನವ್ರ ಆಶೀರ್ವಾದ ತುಂಬಾ ಇದೆ. ಹಾಗಾಗಿ ಅಲ್ಲಿ ತುಂಬ ಚೆನ್ನಾಗಿ ಆಗ್ತಾನೆ ಇದೆ. ಅದು ದೀಕ್ಷೆ ಅಂತಂದರೆ ಅಮ್ಮನವ್ರ ಆಶೀರ್ವಾದ ಅದು.
ಆಶೀರ್ವಾದ ಅನ್ನೋದು ನೀವು ಪದ ನೀವು ಬಳಸ್ತಿರೋದು, ಆ ವರ್ಷಕ್ಕೆ ಒಂದ್ಸತಿ ಅಂತ ಹೇಳೋದು, ಆ ಅಮ್ಮನ ಆಜ್ಞೆ ಆ ವರ್ಷಕ್ಕೆ ಏನೇನು ನಡಿಬೇಕು ಬೆಳವಣಿಗೆ ಪ್ರಕಾರ ಅಂತ ನಾವು ಅರ್ಥ ಮಾಡ್ಕೊಬೋದಾ?
ಹೌದು ಸರ್, ಮಾಡ್ಬೋದು, ಮಾಡ್ಬೋದು.
ಹಾಂ, ಅದೇ ಥರ ಇರುತ್ತಾ?
ಹೌದು.
ಸರಿ ಗುರುಗಳೇ.
ಮೊದಲ ಬಾರಿಗೆ ತ್ರಿಶೂಲ ಪವಾಡ ಅಂತ. ತ್ರಿಶೂಲ ಪವಾಡ ಬಂದು ತ್ರಿಶೂಲ ಈ ರೀತಿ ನಾವು ಒಂದು ತ್ರಿಶೂಲ ದೇವಸ್ಥಾನದಲ್ಲಿ ಅಮ್ಮನ ಹತ್ರ ತ್ರಿಶೂಲಗಳಿದ್ದಾವೆ. ಒಬ್ಬರಿಗೆ ಒಂದು ತ್ರಿಶೂಲ ಕೊಟ್ಟು ಅವ್ರನ್ನ ಈ ರೀತಿ ಕಣ್ಮುಚ್ಚಿ ಕುಳಿಸ್ತೀರಿ. ಕಣ್ಮುಚ್ಚಿ ಕುಳಿಸಿದ ತಕ್ಷಣ ಅವ್ರಿಗೆ ಒಂದು ಐದು ನಿಮಿಷ ಇಲ್ಲ ಆರು ನಿಮಿಷ ಆದಮೇಲೆ ಬೆಳಕು ಬರುತ್ತೆ. ಬೆಳಕು ಯಾವ ರೀತಿ ಅಂತಂದರೆ ಈ ಲೈಟ್ ಬೆಳಕು, ಈ ಬಿಸಿಲು ಬರುತ್ತಲ್ಲ ಬಿಸಿಲು, ಈ ಫೋಕಸ್ ಲೈಟ್ ಥರ ಪಳ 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 ಅಂತ ಹೇಳ್ಕೊಂಡು ಬಂದು ನಾವು ಕಣ್ಣು ಮುಚ್ಚ ಮುಚ್ಚಿದ್ರೆ ನಮ್ಮ ಕಣ್ಣು ಮುಂದೆ ಬಂದು ನಿಂತ್ಕೊಳ್ಳುತ್ತೆ.
ಏನ್ ಹೇಳ?
ಬಿಡು ಬಾಯಿ ಅಂತ ಹೇಳಿದ್ದು.
ಹಾಂ,
ಇನ್ನ ಏನೇನು ಮಾಡಿದೆ ಬಿಡು ಬಾಯಿ
ಇಲ್ಲ ಅಷ್ಟೇ.
ಅಷ್ಟೇ.
ಏನಿಲ್ಲ, ಒಟ್ಟ ಒಂದು ಮಾನ ಮರ್ಯಾದೆ ಕಳಿಬೆ.
ಅಷ್ಟೇ.
ಎಲ್ಲಿ ಹೋದಲ್ಲಿ ಒಂದು ಮಾನ ಮರ್ಯಾದೆ ಕಳಿಬೇಕಂತ ಪ್ಲಾನ್ ಇತ್ತು, ಮಾಡಿದ್ದೀನಿ.
ಹಾಂ ಯಾ
ಯಾ ನೆಂಟ್ರು ಬೀಗರ ಹತ್ರ ಹೋದ್ರೆ ಏನು ಮರ್ಯಾದೆ ಇಲ್ಲ. ಹಾಂ, ಬಗ್ಬೇಕಂತ ಬಗ್ಸಿದ್ದೀನಿ, ಹಾಂ ಹಾಂ
ಹಾಂ,
ಹಾಂ
ಬಗ್ಸಿದ್ದೀನಿ.
ಇವಾಗ ಓದ್ತೀಯ ಇಲ್ಲ?
ಹಾಂ
ಇವಾಗ ಓದ್ತೀಯ ಇಲ್ಲ?
ಹಾಂ,
ಎಲ್ಲಿ ಕಳ್ಸ್ಕೊಡ್ಬೇಕು? ಮಶಾನದಾಗ ಕಳ್ಸ್ಕೊಡ್ಬೇಕಾ, ಇಲ್ಲೇ ಕಳ್ಸ್ಕೊಡ್ಬೇಕಾ?
ಮಶಾನ್ಕೋ ಇಲ್ಲ. ಹಾಂ ಹಾಂ
ಹೋಗಲ್ಲ. ಏಯ್, ಬಾಯಿ ಬಿಡ್ತೆ ತಕೊಂಡೋಗಿ ಮಶಾನದಾಗ ಉಂಡ್ಲೆ ನೀನು.
ಇಲ್ಲ, ಕರೆ ಅದ ಅದು ಹೇಳಿದ್ದು ಸರಿ.
ಹಾಂ
ಅದು ಬಿಡು, ನಿನ್ಗೆ ಯಾರು ಹೊಡ್ಸಿದ್ದು ಅದು ಬೇಕಲ್ಲ.
ಹಾಂ ಹೇಳು.
ಹಾಂ ಹೇಳು, ಯಾರ್ಯಾರು ಏನೇನು ಪ್ಲಾನ್ ಮಾಡಿ ಹೊಡ್ಸಿದ್ದು?
ಹಾಂ
ನಾವು ಮದುವೆಗೆ ಹೋಗಿದ್ದೇವೆ ತಂಗಿ ಮದುವೆಗೆ ಅಂತೇಳಿ.
ಹಾಂ
ನಮ್ಮ ತಾಯಿಗೆ ತಂದೆಗೆ ಅಂದರೆ ನಮ್ಮ ಅಣ್ಣ ತಮ್ಮಂದಿರಿಗೆ ಅಂದ್ರೆ ನೀ ಸೇರಲ್ಲ ಯಾಕೆ?
ಹಾಂ,
ನನಗೂ ಹೋಲಕ್ಕೆ ಬಿಡಲ್ಲ ಏನಕ್ಕೆ ಹೇಳು?
ಓಯ್, ಬಾಯಿ ಬಿಡ್ತೀಯ ಇಲ್ಲ ತಕೊಂಡೋಗಿ ಮಶಾನದಾಗ ಉಂಡ್ಲೆ?
ಎಷ್ಟು ವರ್ಷದಿಂದ ನಾನು ನೋಡ್ಕೊಂಡು ಬಂದೀನಿ. ಹಾಂ ಮಾರುತಿ.
ಏನು ಇವ್ರ ಹೆಸರು? ಬಾಯ್.
ಹೇ, ನನ್ನ ಹೆಸರು ಮಾರುತಿಯಲ್ಲ.
ಹಾಂ,
ಆ ನಾನು ಹೇಳ್ತಾ ಇದ್ದೀನಲ್ಲ.
ನೀನ್ ಯಾರಂತ ಹೇಳಲೇ, ಆಮೇಲೆ ಇರ್ಲಿಲ್ಲ. ಯಾರು ನೀನ? ಹಾ,
ಮಾರುತಿನಾ?
ಅಲ್ಲ ಅಲ್ಲ ಅಲ್ಲ,
ಯಾರು ಮತ್ತೆ?
ಇನ್ಯಾರು?
ಇನ್ಯಾರ? ಹೇಳಲೇ, ಯಾರು ನೀನು?
ನಾನು ನಾನು ಅವ್ರೂರು ಅವ್ರೂರು ಅವ್ರ ಸ್ವಂತ ಚಿಕ್ಕಮ್ಮ ಚಿಕ್ಕಮ್ಮ
ಹಾ ಹಾ ನೀನೇ. ಹಾ ಹಾ.
ಮ ಅವರು ಜೀವನ ಇದ್ದಾರೆ, ಅವ್ರೇನು ತೀರೋಗಿಲ್ಲ.
ಚಿಕ್ಕಮ್ಮ.
ಮಾಡಿದಾರಂತ ಅದು ಒಂದು ಇದೆ, ಇಲ್ಲ ಮಾಡಿದ್ದಾರೆ ಇವರು ಮಾಡಿದ್ದಾರೆ ಅಂತೆಲ್ಲ.
ಇಲ್ಲ ಯಾರಾದ್ರೂ ಬಿಟ್ಟಿರೋದ?
ಹಾ,
ಯಾರನ್ನ ಬಿಟ್ಟಿರೋದ ನಿನ್ನ?
ಇಲ್ಲ,
ಹಾ,
ಯಾರು ಬಿಟ್ಟಿಲ್ಲ.
ಇನ್ಯಾರು ಬಿಟ್ಟಿಲ್ಲ?
ಜುಟ್ಟಿನಿಂದ
ಮಶಾನದಾಗ ಸಾಯ್ತೀಯಾ ಇಲ್ಲ ಬಾಯಿ ಬಿಡ್ತೀಯಾ?
ಸಾಯ್ತೀನಿ ಮಶಾನ.
ಎಲ್ಲಿ ಸಾಯ್ತೀಯ? ಸುಟ್ಟ.
ಎಷ್ಟು?
ಒಂದು
ಯಾರು ನೀವು?
ಮಾರುತಿ.
ಎಲ್ಲಿದ್ದೆ ಎಷ್ಟೊತ್ತು?
ಗೊತ್ತಿಲ್ಲ.
ಗೊತ್ತಿಲ್ಲ. ಎಲ್ಲಿಂದ ಬಂದಿರೋದು ನೀವು?
ಇಲ್ಲಿ ಬೆಂಗಳೂರಲ್ಲಿ.
ಬೆಂಗಳೂರಿಂದನಾ?
ಹಾಂ,
ಸ್ವಂತ ಊರು ಯಾವುದು?
ಸ್ವಂತ ಊರು ಯಾವುದು?
ಗುಲ್ಬರ್ಗ,
ಗುಲ್ಬರ್ಗ,
ಗುಲ್ಬರ್ಗಲಿಂದ ಹಳ್ಳಿ ನಮ್ಮದು, ಚಿಂಚೋಳಿ
ಚಿಂಚೋಳಿ ತಾಲೂಕು.
ಚಿಂಚೋಳಿ ತಾಲೂಕು.
ತಾಲೂಕು.
ಅಲ್ಲಿ ಬಂದು ಆ ಬೆಳಗಲ್ಲಿ ವಾಮಾಚಾರದಾಗಿರ್ಬೋದು, ಪ್ರೇತ ಬಾಧೆಗಳದಾಗಿರ್ಬೋದು, ಯಾವುದೇ ರೀತಿ ತೊಂದರೆಗಳಿದ್ರೂ ಅಲ್ಲಿ ಕಾಣುತ್ತೆ. ವಾಮಾಚಾರ ಅಂತಂದರೆ ಈಗ ನಮ್ಮ ಶತ್ರುಗಳಿತ ಶತ್ರುಗಳಾಗಿರ್ಬೋದು, ನಮ್ಮ ದುಶ್ಮನಿಗಳಾಗಿರ್ಬೋದು ಮಾಡಿಸಿರ್ತಾರೆ ವಾಮಾಚಾರಗಳು. ಅದನ್ನು ಯಾರು ಮಾಡಿಸಿದ್ದಾರೆ ಅನ್ನೋದು ನಮ್ಮ ಕಣ್ಮುಚ್ಚಿದ್ರೆ ನಮ್ಮ ಕಣ್ಮುಂದೆ ಅವ್ರು ಬರ್ತಾರೆ. ಬಂದು ಅವ್ರು ಯಾರು ಮಾಡಿದ್ದಾರೆ, ಯಾವ ರೀತಿ ಮಾಡಿದ್ದಾರೆ ಅನ್ನೋದು ಕೂಡ ತೋರಿಸ್ಕೊಡುತ್ತೆ. ಅದು ತ್ರಿಶೂಲ ಪವಾಡ ಅಂತಾರೆ. ಅಲ್ಲಿ ಸೂಚನೆ ಸಿಗಿಲ್ಲ ಅಂತಂದರೆ ದೇವಸ್ಥಾನದ ಹತ್ರನೇ ಹೋಮ ಮಾಡ್ತೀವಿ. ಹೋಮ ತ್ರಿಶೂಲದಲ್ಲಿ, ಅದು ಹೋಮ ಕೂಡ ಬಂದು ತ್ರಿಶೂಲದಲ್ಲಿ ತ್ರಿಶೂಲ ಹೋಮ ಅಂತ ನಾವು ಕರಿತೀವಿ ಅದನ್ನು. ಅಲ್ಲಿ ನಿಲ್ಲಿಸಿದಾಗ ಅಲ್ಲಿ ಇನ್ನೂ ಕ್ಲೀ ಇದು ಸರಿಯಾಗಿ ಮಾಹಿತಿ ಸಿಗುತ್ತೆ ಅವ್ರಿಗೆ. ಅದೆಲ್ಲ ಆದಮೇಲೆ ಪ್ರೇತಬಾಧೆಗಳು ದೇವಸ್ಥಾನ ಹತ್ರನೂ ನಾವು ಸರಿಪಡಿಸ್ಕೊಡ್ತೀರಿ, ಒಳಗಡೆನೂ ಸರಿಪಡಿಸ್ಕೊಡ್ತೀರಿ. ಅತಿ ಹೆಚ್ಚಾಗಿದ್ದರೆ ಸ್ಮಶಾನ ಹೋಮ, ವಿಶೇಷವಾಗಿ ಸ್ಮಶಾನದಲ್ಲಿ ಹೋಮ ಮಾಡಿ ಅದನ್ನು ಸಂಹಾರ ಮಾಡಿ ಮುಗಿಸ್ಕೊಡ್ತೀವಿ.
ಇದೆಲ್ಲ ಬಂದು ಆ, ಅಮ್ಮನ ಆಜ್ಞೆಯಿಂದ ಏನು ಮಾಡಬೇಕು, ಯಾರು ಭಕ್ತಾದಿಗಳು ಬಂದಿದ್ದಾರೆ, ಅವ್ರಿಗೆ ಏನು ತೋರಿಸ್ಕೊಟ್ಟಿದ್ದೀನಿ ಮತ್ತು ಅದಕ್ಕೆ ಪರಿಹಾರ ಏನು ಅನ್ನೋದನ್ನು ಅಮ್ಮನೇ ಬಂದು ಮುಂದೆ ನಿಂತು ಏನು ಪರಿಹಾರ ಮಾಡಬೇಕು ಅನ್ನೋದನ್ನು ನಿಮಗೆ ಸೂಚನೆ ಕೊಟ್ಟು, ಅದೇ ಹೌದು, ಅದು ಸೂಚನೆ ಪ್ರಕಾರ ಅದನ್ನು ಫಾಲೋ ಮಾಡಿ ಭಕ್ತಾದಿಗಳಿಗೆ ಅದನ್ನು ಕ್ಲಿಯರ್ ಮಾಡಿ ಕೊಡಿಸೋ ಒಂದು ಪದ್ಧತಿ.
ಹೌದು, ಅಮ್ಮನವರ ಆಜ್ಞೆಯಿಂದಲೇ ಆಗ್ತಿರೋದು. ಹ್ಞೂ ನಮಗೂ ಮೊದಲೇ ಕೊಟ್ಟಿರ್ತಾರೆ. ಹೌದು.
ಇಲ್ಲಿ ಬಾಯ್ಲಿ.
ಕರೀಲ ಬಾರ ಹುಲಿಗೆ, ಜಲ್ದಿ ಬಾ, ಟೈಮ್ ಇಲ್ಲ ಬಾ, ನೀರದ ಬಾ, ಟೈಮ.
ಯಪ್ಪ ಸ್ವಾಮಿ.
ಹೇಳಮ್ಮ
ಏ ಹುಲಿಗೆ, ಕೂಸಿನ ಹೆಸರ ಗೊಂಬೆ ಮಾಡ್ಯಾರ ಅವರು.
ಹೇಳಮ್ಮ. ಹಾಂ
ಗೊಂಬೆ ಮಾಡಿ ಹೂನ್ಸರ ಸ್ಮಶಾನದಾಗ ಏನೋ ಅದ್ ಹೆಂಗ್ ಹೆಂಗ್ ಕೊಳಿತದ ಹಂಗಾಗಿ ಕೂಸಿಗೆ ಆದ್ರ ಮಗನಿಗೆ ಒಯ್ಬೇಕಂದಾರ ಅವರು.
ಆಯ್ತಮ್ಮ. ಹ್ಞೂ ಆಯ್ತಮ್ಮ.
ಏನೋ ಒಂದು ನಾಲ್ಕು ಹೆಸರು ಹೇಳ್ತೀನ್ರ, ಅವ್ ಹಿಂಗೆ ಭಸ್ಮಾಗಿ ಒಂದೊಂದು ನನಗೆ ಆಹುತಿ ಆಗ್ಬೇಕು.
ಹಾಂ ಆಯ್ತಮ್ಮ ಆಯ್ತಮ್ಮ.
ಬರಕ ಹೆಸರು ಬರ.
ಹೇಳಮ್ಮ.
ಒಂದು ಮಹೇಶ, ಎರಡು ರೇಷ್ಮಾ.
ಹ್ಞೂ
ಇದು ಮೊದಲು ಹೋಗ್ಬೇಕು.
ಆಯ್ತಮ್ಮ, ಆಯ್ತು ಆಯ್ತು,
ಏನ ಮೂರು ಮೂರು ಕಮಲಾಬಾಯಿ, ನಾಲ್ಕು ಈಶ್ವರಮ್ಮ.
ಹಾಂ ಆಯ್ತಮ್ಮ, ಆಯ್ತು ಆಯ್ತು ಮಾಡೋಣ.
ಏನು ಇನ್ನ ಅವರ ಇದು ಒಂದು ಒಂದು ನಾಲ್ಕು ಹೋದ ಮ್ಯಾಗ ಔಟ್ರ ಒಳಗ ನೀರು ಉಳಿಬೇಕು.
ಹಾಂ ಆಯ್ತು ಆಯ್ತು,
ನನ್ನ ತಂಗಿ ನನ್ನ ತಳಗ್ ಬಂದಾಳ ಅವತ್ತು ನಾನಿಲ್ಲ ಇಲ್ಲ ಅಂತಾರ ಅವರು ನನಗ.
ಹಾಂ ಆಯ್ತಮ್ಮ,
ನನ್ನ ತಳದಾಗ ಬಂದು ದೇವಿ ಇಲ್ಲ ಅಂದಾರ ಅವರು.
ಆಯ್ತು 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 ಇರಮ್ಮ, ಆ ಕಡೆ ಬೆಂಕಿ ಆಯ್ತು ಮಾಮ, ಆ ಕಡೆ.
ಅಳ ಕಾಳಿ ಅಳ
ಆಯ್ತು ಮಾಮ, ಆಯ್ತು, ಗೊತ್ತಾಯ್ತು ಮಾಮ, ಆಯ್ತು ಹಿಡ್ಕೊ.
ಏನು ಇದು ಪರಿಹಾರ ನೀನು ಬಂದೇ ಸಿಗಬೇಕು. ಅದಕ್ಕೆ ನೀ ಗುಲ್ಬರ್ಗ ಕೊಂಟಿದಂತೆ.
ಆಯ್ತಮ್ಮ, ಆಯ್ತು ಆಯ್ತು
ಏನು ನೀ ಒಂಟಿದಂತೆ ನನ್ನ ತಂಗಿ ನಿನ್ನನ್ನು ಕರ್ಸ್ಯಾಳ ಅತ್ತ.
ಆಯ್ತು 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 ಗೊತ್ತಮ್ಮ, ಆಯ್ತು
ಅದರ ಕೂಸಿನ ತ್ರಾಸು ಒಂಬತ್ತು ವರ್ಷದಿಂದ ಕಾಳತ್ತದ್ರ.
ಆಯ್ತಮ್ಮ, ಆಯ್ತು ಆಯ್ತು
ಏನು ಇವು ನಾಲ್ಕು ಹೋದು ಅಂದ್ರೆ ಆ ಕೂಸಿನ ಸಮಸ್ಯೆ ತೀರ್ತದ.
ಆಯ್ತು ಸರ್, ಆಯ್ತು. ಏ ಈ ಕಡೆ ಕಣ್ಣುಗಳ
ಇಲ್ಲಂದ್ರೆ ಇಲ್ಲಂದ್ರ ಆ ಕೂಸಿಗೆ ಆ ಎಮ್ಮಗೆ ಒಯ್ಬೇಕಂದ್ರು.
ಆಯ್ತು ಆಯ್ತು ಆಯ್ತಮ್ಮ, ಮಾಡ್ತೀನಿ ಮಾಡ್ತೀನಿ,
ಏನ ಮಾಡ್ತಿ? ನಿನಗೆ ಸಿದ್ಧಿ ಆತಿನ್ರ ನಾನು.
ಆಯ್ತಮ್ಮ.
ಈ ವಾಮಾಚಾರ ಅಂದರೆ ಏನು, ಮತ್ತು ವಾಮಾಚಾರದಲ್ಲಿ ಏನೇನು ವಿಧಿವಿಧಾನಗಳು ಅಂದರೆ ಏನೇನು ಟೈಪ್ಗಳಿದೆ ಅದನ್ನು ಸ್ವಲ್ಪ ವಿಸ್ತಾರವಾಗಿ ನಮಗೆ ಹೇಳ್ಕೊಡಿ. ಮತ್ತು ಅದನ್ನು ಇಲ್ಲಿ ಏ ಯಾವ ಪ್ರಯೋಗದಲ್ಲಿ ಇಲ್ಲಿ ಅಮ್ಮನ ಆಜ್ಞೆಯಿಂದ ಅದನ್ನು ಬಿಡಿಸ್ಕೊಡ್ತೀರಾ ಅದನ್ನು ಹೇಳ್ಕೊಡಿ.
ವಾಮಾಚಾರ ಅಂತಂದರೆ ನಾನಾ ರೀತಿ ಇದೆ.
ಸರಿ.
ಒಂದು ಎರಡು ಮೂರು ಉದಾಹರಣೆ ಕೊಡ್ತೀನಿ ಅದಕ್ಕೆ, ಯಾಕಂದರೆ ಅದು ಮಾತಾಡೋಕ್ಕೆ ಈಗ ಸಮಯ ಇಲ್ಲ ಅಷ್ಟೊಂದೆಲ್ಲ. ಅದಕ್ಕೋಸ್ಕರ ಏನು ಹೇಳ್ತೀನಿ ಅಂತಂದರೆ, ವಾಮಾಚಾರ ಅಂತಂದರೆ ಈಗ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಚೆನ್ನಾಗಿರೋ ಮನುಷ್ಯ ರಾತ್ರಿ ಮಲಗಿದ್ದ, ಬೆಳಗ್ಗೆ ತೀರೋಗ್ಬಿಟ್ಟ. ಏನಾಯಿತು? ಹಾರ್ಟ್ ಅಟ್ಯಾಕ್ ಆಯಿತು. ಯಾಕಾಗುತ್ತೆ ಅಂದರೆ, ವಾಮಾಚಾರ ಮಾಡಿ ಅದರಲ್ಲಿ ಪಂಪುಗಳಂತ ಬರುತ್ತೆ. ಪಂಪುಗಳು ಒಂದು ಸಣ್ಣ ಹುಳ ಥರ ಇರುತ್ತೆ, ಒಂದೊಂದು ಐದಾರು ಪ್ರಾಣಿಗಳಿರುತ್ತೆ ತಲೆಯಲ್ಲಿ. ಆ ಪ್ರಾಣಿ ಮೇಲೆ ಪ್ರಯೋಗ ಮಾಡಿ ಆ ಪಂಪುಗಳನ್ನ ಹುಳ ಥರ ಇರುತ್ತೆ, ಆ ಹುಳನ ತಗೊಂಡೋಗಿ ಮನುಷ್ಯನ ಫೋಟೋ ಇಟ್ಟು ಅದ್ರ ಮೇಲೆ ಪ್ರಯೋಗ ಮಾಡಿ ಅವ್ರಿಗೆ ಕಳಿಸ್ಕೊಡ್ತಾರೆ. ಅದಕ್ಕೆ ಸಮಯ ಮೀ ಇಷ್ಟು ದಿನ ಸಮಯ ಕೊಟ್ಟಿರ್ತಾರೆ. ಆ ಸಮಯ ಮೀರೋ ಗಂಟ ಅದು ತೊಂದರೆ ಕೊಡ್ತಾನೆ ಇರುತ್ತೆ ಮೈಯಲ್ಲಿ, ಅದು ಯಾರಿಗೂ ಗೊತ್ತಾಗಲ್ಲ. ಅದಕ್ಕೆ ಸಮಯ ಮೀರೋ ಟೈಮಲ್ಲಿ ಅದು ಆಚೆಗೆ ಬರಬೇಕು. ಅದು ಆಚೆಗೆ ಬರ್ಬೇಕಾದ್ರೆ ನಾವು ಉಸಿರಾಡೋ ಹೊತ್ನಾಗ ಅದು ಆಚೆ ಬರೋಕ್ಕಾಗಲ್ಲ. ನಾವು ಸತ್ತ ನಂತರನೇ ಅದು ಆಚೆ ಬರುತ್ತೆ. ಅದಕ್ಕೆ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಇಲ್ಲ ಆಕಸ್ಮಿಕ ಆಕ್ಸಿಡೆಂಟ್ ಆಗುತ್ತೆ. ಸ್ಪಾಟ್ ಚೆನ್ನಾಗಿ ಹೋಗ್ತಾ ಇದ್ದಾನೆ, ಇದ್ಕಿದ್ದಂಗೆ ಬಿದ್ದು ಗಾಡಿನಾಗ ಸತ್ತೋದ. ಬೇರೆ ಕಡೆ ಯಾವುದು ಗುದ್ದಿಲ್ಲ, ಮಾಡಿಲ್ಲ, ಏನಿಲ್ಲ, ಹೋಗ್ತಾ ಇದ್ದ ಗಾಡಿನಲ್ಲಿ ಬಿದ್ದು ಸತ್ತೋದ, ಅದಾಗುತ್ತೆ. ಮತ್ತು ಈ ಸ್ಟ್ರೋಕ್ ಬರುತ್ತೆ, ಪಾರ್ಶ್ವವಾಯು ಅಂತಾರಲ್ಲ, ಲೆಫ್ಟ್ ಸ್ಟ್ರೈಟು ಸ್ಟ್ರೈಟು ಈ ಸ್ಟ್ರೈಟು ಸ್ಟ್ರೈಟು, ಅದು ಬಂದು ಅದರಲ್ಲಿ ವಾಮಾಚಾರದಲ್ಲಿ ಅದು ಪ್ರಯೋಗ ಆಗುತ್ತೆ. ಈಗ ಆಸ್ಪತ್ರೆಯಲ್ಲೆಲ್ಲ ಏನಿಲ್ಲ, ಏನೂ ತೊಂದರೆ ಇಲ್ಲಪ್ಪ ಅಂತಾರೆ, ಆದ್ರೂ ದೇಹದಲ್ಲಿ ವಿಪರೀತ ನೋವಿರುತ್ತೆ, ಎಲ್ಲ ರೀತಿ ತೊಂದರೆ ಇರುತ್ತೆ. ಅದನ್ನೆಲ್ಲ ಹಾಸ್ಪಿಟ್ಲಲ್ಲಿ ಅದೆಲ್ಲ ನಾರ್ಮಲ್ ಬರುತ್ತೆ. ಎಮ್ ಆರ್ ಐ ಸ್ಕ್ಯಾನ್ ಮಾಡೋದು ನಾರ್ಮಲ್ಲೇ, ಯಾವ್ದು ಮಾಡಿದ್ರು ನಾರ್ಮಲ್ಲೇ, ಅದೆಲ್ಲನೂ ವಾಮಾಚಾರದಿಂದಲೇ ಪ್ರಯೋಗ ಆಗಿರುತ್ತೆ. ಈಗ ಆಕಸ್ಮಿಕವಾಗಿ ಅವು ಬಂದು ಶಾಂತಿ ಸಿಗಲ್ಲ. ಆತ್ಮಗಳಿಗೆ ಶಾಂತಿ ಸಿಗದಿದ್ದಾಗ ಅದು ಸಂಚಾರ ಇರುತ್ತೆ. ಆ ಸಂಚಾರ ಸಮಯದಲ್ಲಿ ಓಡಾಡಬೇಕಾದ್ರೆ ಈ ಹಂದಿ ಮಾಂಸ ಆಗಲಿ ಅಥವಾ ಮೀನಾಗಲಿ ತಿನ್ಬಿಟ್ಟು ಓಡಬೇಕಾದ್ರೆ ಅವರು ಆಕಸ್ಮಿಕ ಬಂದು ನಮ್ಮ ದೇಹಕ್ಕೆ ಸೇರ್ಕೊಳ್ತಾರೆ ಅವರು. ಅದು ಸೇರ್ಕೊಂಡಾಗ ಏನಾಗುತ್ತೆ, ಬೇರೆ ಕಡೆ ಎಲ್ಲ ನೋಡಿಸಿ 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 ಎಲ್ಲ ಕಡೆನೂ ಕಳಿಸಿರ್ತಾರೆ. ಆದ್ರೂ ಅವರು ಕ್ಲಿಯರ್ ಆಗಿರಲ್ಲ. ತುಂಬ ಜನ ಬರ್ತಾ ಇದ್ದಾರೆ, ಅಲ್ಲೋಗಿದೆ ಇಲ್ಲೋಗಿದೆ ಕ್ಲಿಯರ್ ಆಗಿಲ್ಲ ಸಮಯ ಅಂತ. ಅದು ನಾವು ಮ ಏನು ತ್ರಿಶೂಲ ಪವಾಡದಲ್ಲಿ ಇಲ್ಲಿ ಎಲ್ಲದನ್ನು ಸರಿಪಡಿಸ್ಕೊಡ್ತಾ ಇದ್ದೀರಿ. ಇಲ್ಲಿ ಫಸ್ಟು ದೇವಸ್ಥಾನದಲ್ಲಿ ಯಾರು ಏನು ಎತ್ತಂತ ಎಲ್ಲದನ್ನು ಅದನ್ನು ಮಾಹಿತಿ ಕಲೆ ಮಾಡ್ತೀರಿ. ಹೆಂಗೆ ಬಂದೆ, ಏನಕ್ಕೆ ಬಂದೆ, ಏನಕ್ಕೋಸ್ಕರ ಬಂದೆ ಅಂತ ಎಲ್ಲ ಕಲೆ ಮಾಡ್ತೀರಿ. ಅಲ್ಲಿ ಮಾಹಿತಿ ಕಲೆ ಆದ ತಕ್ಷಣ ಅಲ್ಲಿ ನಾನು ಹೋಗಲ್ಲ ಅಂದರೆ ಸ್ಮಶಾನ ಪೂಜೆ ಮಾಡ್ತೀರಿ. ಸ್ಮಶಾನ ಪೂಜೆ ಅಂದರೆ ಅಲ್ಲಿ ತ್ರಿಶೂಲದಲ್ಲಿ ಹೋಮ, ಅಲ್ಲಿ ಕೂಡ ತ್ರಿಶೂಲದಲ್ಲಿ ಪೂಜೆ ಮಾಡಿ ಅದನ್ನು ಸರಿಪಡಿಸಿ ಕಳಿಸ್ತೀರಿ. ಮತ್ತು ನಾವು ಬಂದು ಈ ಪ್ರೀತಿ ಪ್ರೇಮ ವಿಚಾರದೆಲ್ಲ ನೋಡಲ್ಲ. ಮತ್ತು ಸ್ವಲ್ಪ ಜನ ಬಂದು ಈ ಮಧ್ಯವರ್ತಿಯಾಗಿ ಜಮೀನು ವಿಷಯದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅದು ನಮಗೆ ಕೈ ಎತ್ತ ಇಲ್ಲ, ಬಾಯಿ ಎತ್ತ ಇಲ್ಲ, ಜ ಯಾವುದೇ ಕೆಲಸ ಮಾಡಿದ್ರು ಕೈ ಎತ್ತಲ್ಲ ಅಂತ ಅದು ಮಧ್ಯವರ್ತಿಗಳ ಕೆಲಸ, ಅದು ನಾವೇನು ಮಾಡೋಕ್ಕಾಗಲ್ಲ. ಯಾಕಂದರೆ ಅದು ಸ್ಥಳ ಬಂದು ಬೇರೆಯವ್ರು ಇರುತ್ತೆ, ಹಂಗಾಗಿ ನಾವೇನು ಮಾಡೋಕ್ಕಾಗಲ್ಲ. ಮತ್ತು ಇನ್ನು ಸುಮಾರು ಜನ ಬರ್ತಾರೆ, ಈ ನಿಧಿ ವಿಚಾರಕ್ಕೆ ಬರ್ತಾರೆ. ನಿಧಿ ವಿಚಾರಕ್ಕೆ ಟೋಕನ್ ತಗೊಂಬಿಟ್ಟು ನನಗೇನು ಕಾಣಿಸಿಲ್ಲ ಅಂತ ನಮ್ಮ ವಿಡಿಯೋ ದೇವಸ್ಥಾನದ ವಿಡಿಯೋಗಳ ಬಗ್ಗೆ ಸುಳ್ಳು ಮೋಸ ಅಂತ ಬರೀತಾರೆ. ಅವ್ರು ಬರೋವಂಥವ್ರು ಮಾಡೋವಂಥವ್ರು ಅವರೆಲ್ಲ ನಿಧಿ ವಿಚಾರ ಮತ್ತು ಪ್ರೀತಿ ಪ್ರೇಮ ವಿಚಾರದವ್ರೆ, ಬೇರೆ ಇನ್ಯಾರಲ್ಲ.
ಸೊ ಗುರುಗಳೇ, ಇದು ಅಮ್ಮನ ಆಜ್ಞೆನಾ ಇಲ್ಲ ಇಲ್ಲಿ ನೀವಾಗ ನೀವು ತಗೊಂಡಿರೋ ಒಂದು ಡಿಸಿಷನ್ ಇದು?
ಇಲ್ಲ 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 ಇಲ್ಲ, ಖಂಡಿತ ನಾವಾಗ ನಾವು ಯಾವುದೇ ರೀತಿ ನಿರ್ಧಾರ ಮಾಡಂಗಿಲ್ಲ, ಮಾಡಲ್ಲ. ಅಲ್ಲಿ ಅಮ್ಮನವರು ಏನು ಇದನ್ನ ಮಾಡಬೇಕು ಏನು ಮಾಡಬಾರ್ದು ಅಂತ ಅವ್ರು ನಮ್ಗೆ ತಿಳಿಸ್ಕೊಡ್ತಾರೆ, ಅದನ್ನಷ್ಟೇ ನಾವು ಮಾಡ್ತೀವಿ. ಅಷ್ಟು ಬಿಟ್ಟರೆ ನಾವು ಸ್ವಯಂಜಿತಾಗಿ ಏನು ಮಾಡಲ್ಲ ಇಲ್ಲಿ. ಅದು ಅಮ್ಮನವ್ರ ದೇವನ ದೇವತೆಗಳ ಆಶೀರ್ವಾದದಿಂದನೇ ಅವ್ರು ಆಜ್ಞೆ ಮಾಡ್ತಾರೆ, ಇದೇ ಥರ ಕೆಲಸ ಮಾಡಬೇಕು, ಇದೇ ಮಾಡ್ಬೇಕು ಅಂದ್ರೆ ಅದನ್ನಷ್ಟೇ ನಾವು ಮಾಡ್ತೀವಿ. ಯಾಕಂತಂದರೆ ಈಗ ಪ್ರೀತಿ ಪ್ರೇಮ ವಿಚಾರದಲ್ಲಿ ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ಅವ್ರಿಗೆ ಇಷ್ಟನೇ ಇರಲ್ಲ ಹುಡುಗಿಗೆ, ಹುಡುಗ ಬಂದು ವಶೀಕರಣ ಮಾಡ್ಸ್ಕೊಳಕ್ ಬರ್ತಾನೆ. ವಶೀಕರಣಗಳು ಅವೆಲ್ಲ ನಾವು ಮಾಡಲ್ಲ, ದಯವಿಟ್ಟು ಅವೆಲ್ಲ ನಾವು ಮಾಡಲ್ಲ. ಈಗ ಮಾಡಿಲ್ಲ, ಮಾಡಲ್ಲ, ಮುಂದೆ ಮಾಡೋದು ಇಲ್ಲ. ಆ ಥರ ಇದ್ದರೆ ನೀವು ಯಾವ ಬಂದು ಇಲ್ಲಿ ಕೇಳೋಂಥ ಅವಶ್ಯಕತೆನೇ ಇಲ್ಲ. ದೇವಸ್ಥಾನಕ್ಕೆ ಬೇಕಾದ್ರೆ ಬಂದು ಹೋಗಿ ದರ್ಶನ ಮಾಡಿಕೊಂಡು ಆ ವಿಚಾರಕ್ಕೆ ಯಾರು ಬರಬೇಡಿ, ಸರಿನಾ?
ಮತ್ತೆ ಗುರುಗಳೇ, ಈ ಇಲ್ಲಿ ಭಕ್ತಾದಿಗಳು ಬಂದರೆ ಅವ್ರಿಗೆ ಏನೇನು ಅವರು ಖರ್ಚುಗಳು ಅವರು ಮೈಂಡಲ್ಲಿ ಅವರು ಯೋಚನೆ ಮಾಡಿ ಬರಬೇಕು, ಅದನ್ನು ಸ್ವಲ್ಪ ತಿಳಿಸ್ಕೊಡಿ.
ಪ್ರತಿನಿತ್ಯ ಇದು ತ್ರಿಶೂಲ ಪೂಜೆ ಇರುತ್ತೆ, ಪ್ರತಿನಿತ್ಯ ಒಂದು ದಿವಸನೂ ರಜೆ ಇಲ್ಲ ಇಲ್ಲಿ. ಪ್ರತಿನಿತ್ಯ ತ್ರಿಶೂಲ ಪೂಜೆ ಇದ್ದೇ ಇರುತ್ತೆ. ಹಾಗಾಗಿ ಅಮಾವಾಸ್ಯೆ ಪೌರ್ಣಮಿ, ಅಮಾವಾಸ್ಯೆ ಪೌರ್ಣಮಿ ದಿವಸ ಅಮ್ಮನವರಿಗೆ ವಿಶೇಷ ಪೂಜೆಗಳಿರುತ್ತೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮೊದಲ ಬಾರಿಗೆ ರಕ್ತಾಭಿಷೇಕ, ಅದಾದ ನಂತರ ಹಾಲಿನ ಅಭಿಷೇಕ, ಮೊಸರು ಅಭಿಷೇಕ, ಮತ್ತು ಅರಿಶಿನ ನೀರು, ಮತ್ತು ಕುಂಕುಮದ ನೀರು, ಮತ್ತು ಪಂಚಾಮೃತ ಅಭಿಷೇಕಗಳೆಲ್ಲ ಆದಮೇಲೆ ಅಲಂಕಾರ ಮಾಡಿ ಆಮೇಲೆ ಟೋಕನ್. ತ್ರಿಶೂಲ ಪವಾಡಕ್ಕೆ ತ್ರಿಶೂಲ ಪೂಜೆಗೆ ಐನೂರು ರೂಪಾಯಿ ಟೋಕನ್ ಇರುತ್ತೆ, ಅದು ಕಂಪಲ್ಸರಿ ತಗೊಳ್ಳೇಬೇಕು. ಎಷ್ಟೋ ಜನ ನಮ್ಮ ಹತ್ರ ಕಾಸಿಲ್ಲ, ಬಡವರು ಬಗ್ಗರೆಲ್ಲ ಬರ್ತಾರೆ, ದೂರ ದೂರದಿಂದ ಬರ್ತಾರೆ. ಅವ್ರ ಹತ್ರ ನಾವು ಏನು ತಗೊಳೋದೇ ಇಲ್ಲ. ಅವ್ರಿಗೆ ನಾವು ಬಸ್ ಚಾರ್ಜ್ಗೆ ವಾಪಸ್ ಕೊಟ್ಟು ಕಳಿಸ್ತೀವಿ ಕಾಸು, ಬಸ್ಗೆ ಕಾಸು ವಾಪಸ್ ಕೊಟ್ಟು ಕಳಿಸಿದ್ದೀನಿ. ಬೇರೆ ಜನ ಉದಾಹರಣೆ ಇದೆ. ಹಾಗಾಗಿ ಮತ್ತು ಅದು ವಾಮಾಚಾರದಾಗಲಿ ಪ್ರೇತಬಾಧೆಗಳಾಗಲಿ ಯಾವುದೇ ರೀತಿಯೂ ಅದು ಏನು ತೊಂದರೆ ಇದೆ, ಅವ್ರಿಗೆ ಯಾವ ರೀತಿ ತೊಂದರೆ ಆಗಿದೆ ಅನ್ನೋದ್ರ ಮೇಲೆ ಆ ಖರ್ಚು ವೆಚ್ಚಗಳು ಅದರಲ್ಲಿ ವ್ಯತ್ಯಾಸ ಬರುತ್ತೆ. ಒಬ್ಬೊಬ್ರಿಗೆ ಇಷ್ಟೇ ಅಂತ ಬರಲ್ಲ. ಒಬ್ಬರಿಗೆ ಒಂದು ಸಾವಿರನೂ ಆಗ್ಬೋದು, ಒಬ್ರಿಗೆ ಇಪ್ಪತ್ತು ಸಾವಿರನೂ ಆಗ್ಬೋದು, ಒಬ್ರಿಗೆ ಹತ್ತು ಸಾವಿರನೂ ಆಗ್ಬೋದು. ಅದು ಹೇಳೋಕ್ಕಾಗಲ್ಲ, ಅದು ಊಹೆ ಕೂಡ ಮಾಡೋಕ್ಕಾಗಲ್ಲ ಸರ್. ಹೌದು.